ಆಹಾಹಾಹಾಹಾ, ಇವತ್ತು ಎಂಥ ಮ್ಯಾಚ್ ಗುರು, ಅಲ್ಟಿ ಅಲ್ಟಿ ಮ್ಯಾಚ್ ಇವತ್ತ. ಎಂಥ ಮ್ಯಾಚ್, ಇಂಥ ಮ್ಯಾಚ್ ನೋಡಿಲ್ಲ ಅಂದ್ರೆ ನೀವು I P ಎಲ್ನೇ ಮಿಸ್ ಮಾಡ್ಕೊಂಡ್ರಿ ಅಂತಾನೆ ಹೇಳ್ಬೋದು. ನೂರ ಹನ್ನೊಂದು ರನ್ನ ಡಿಫೆಂಡ್ ಮಾಡ್ಕೊತಾರೆ ಅಂದರೆ ಪಂಜಾಬ್ ಕಿಂಗ್ಸ್ನು. ಇವತ್ತು ಯಾರು ಅನ್ಕೊಂಡಿಲ್ಲ ಪಂಜಾಬ್ ಕಿಂಗ್ಸು ಈ ಥರ ಬ್ಯಾಟಿಂಗ್ ಆಡ್ತಾರೆ, ಈ ಥರ ಬೌಲಿಂಗ್ ಮಾಡ್ತಾರೆ ಅಂತ ಯಾರು ಲಿಟ್ರಲಿ ಅನ್ಕೊಂಡಿರಲ್ಲ. ಅಂಥ ಮ್ಯಾಚು ಗುರು ಇವತ್ತ ಸಖತ್ ಸೂಪರ್ ಸೂಪರ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಆದರೆ ಇಂಥ ಮ್ಯಾಚು ನಾನಂತೂ ನೋಡಿ ಕಣ್ ತುಂಬ್ಕೊಂಬಿಟ್ಟೆ. I P L ಹಿಸ್ಟ್ರಿಲೇ ಅತಿ ಕಡಿಮೆ ರನ್ನ ಡಿಫೆಂಡ್ ಮಾಡ್ಕೊಂಡಿದ್ದಂದ್ರೆ ಪಂಜಾಬ್ ಕಿಂಗ್ಸ್ ಅವರೇ. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಈ ಎಲ್ಲರೂ ಟಿ ಟ್ವೆಂಟಿ ಅಂದರೆ ಎಲ್ಲರೂ ಜಾಸ್ತಿ ರನ್ ನೋಡಿ ಹೊಡಿ ಬಡಿ ಹೊಡಿ ಬಡಿ ಅನ್ನೋದೇ ಅನ್ಕೊಂತಾರೆ. ಆದರೆ ಕಡಿಮೆ ರನ್ನ ಹೊಡೆದು ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಅಂದರೆ ಎಂಥ ಮ್ಯಾಚು, ಸೂಪರ್ ಸೂಪರ್ ಅಂತಲೇ ಹೇಳ್ಬೋದು. ಇವತ್ತಿನ ಟಾಸ್ನ ವಿಷಯಕ್ಕೆ ಬಂದರೆ ಟಾಸ್ನ ಗೆದ್ದಿದ್ದು ಪಂಜಾಬ್ ಕಿಂಗ್ಸು. ಆದರೆ ಅವರು ಬ್ಯಾಟಿಂಗ್ನ ಹಾಕೊಂಡು ಒಳ್ಳೆ ಕೆಲಸ ಮಾಡೋರೆ ಅಂತಲೇ ಹೇಳ್ಬೋದು. ಆದರೂ ಎಂಥ ಕೊಲ್ಟೆ ಕೊಲ್ಟೆ ಬ್ಯಾಟಿಂಗ್ ಆಡಿದ್ರು ಅಂದರೆ ಫಸ್ಟು ಬಂದವ್ರು ಮಾತ್ರ ಪ್ರಿಯಾಂಕಾ ಆರ್ಯ ಮತ್ತು ಇನ್ನೊಬ್ರು ಬಂದು ಮೂವತ್ತು ರನ್ ಕಾಂಟ್ರಿಬ್ಯೂಷನ್ ಮಾಡಿದ್ದಷ್ಟೇ. ಆ ಕ್ಯಾಪ್ಟನ್ ಕೂಡ ಶ್ರೇಯಸ್ ಅಯ್ಯರ್ ಕೂಡ ಡಕ್ಔಟ್ ಇವತ್ತ. ಎಲ್ಲರೂ ಲಿಟ್ರಲಿ ಇವತ್ತು ಎಲ್ಲರೂ ರನ್ನೇ ಹೊಡೆದಿಲ್ಲ. ಫಸ್ಟ್ನೇ ವಿಕೆಟಲ್ಲಿ ರನ್ ಬಂದಿದ್ದು ಬಿಟ್ಟರೆ ಮತ್ತೆ ನಮ್ಮ ಸಿಂಗ್ ಒಬ್ರು ಬಿಟ್ಟರೆ ಇನ್ಯಾರು ಕಾಂಟ್ರಿಬ್ಯೂಷನ್ ಕೊಡಲೇ ಇಲ್ಲ. ಕೇವಲ ನೂರ ಹನ್ನೊಂದು ರನ್ಗಳಿಗೆ ಕಟ್ಟಾಕಿದಂತಹ ಎಂಥ ಬೌಲಿಂಗು ಸುನಿಲ್ ನಾರಾಯಣ್, ಅದಾಗಿದ್ಮೇಲೆ ನಿತೀಶ್ ರಾಣಾ, ಎಲ್ಲರೂ ಲಿಟ್ರಲಿ ಒಳ್ಳೆ ಬೌಲಿಂಗ್ ಅಂದ್ರೆ ಸಖತ್ತಾಗಿ ಮಾಡಿಬಿಟ್ರು. ಇವತ್ತು ಎಲ್ಲರೂ ಕೋಲ್ಕತ್ತಾ ನೈಟ್ ರೈಡರ್ಸ್ ಗೆಲ್ತಾರೆ ಅಂತ ಬಂದಿದ್ರು. ಆದರೆ ಅದೇ ಹುಮ್ಮಸ್ಸಲ್ಲಿ ಬಂದಿದ್ದು ನೋಡಪ್ಪ ಸುನಿಲ್ ನಾರಾಯಣ್ ಮತ್ತೆ ಡಿಕಾಕು. ಸುನಿಲ್ ನಾರಾಯಣ್ ಡಕ್ಔಟು ಡಕ್ಔಟ್ ಆಗ್ಬಿಟ್ರು. ಡಿಕಾಕ್ ಎಲ್ಲ ಒಂದು ನಾಲ್ಕು ರನ್ ಕಾಂಟ್ರಿಬ್ಯೂಷನ್ ಕೊಟ್ರು. ಆದರೆ ನಮ್ಮ ಕ್ಯಾಪ್ಟನ್ನು ರಹಾನೆ ಮಾತ್ರ ಇವತ್ತು ಗೆಲ್ಲೇಬೇಕು ಅಂತ ಪಣ ತೊಟ್ಟು ಆಡಿದ್ರು. ಅವ್ರದ್ದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಬಂತು. ಅದು ಬಿಟ್ಟರೆ ಇನ್ನು ಯಾರು ಯಾರು ಕೊಲ್ಟೆ ಕೊಲ್ಟೆ ಬ್ಯಾಟಿಂಗ್ ಆಡ್ಬೋದು, ಬ್ಯಾಟಿಂಗ್ ಆಡೋದು ಅಂತಲೇ ಹೇಳ್ಬೋದು. ಇವತ್ತು ಡಮಾಲ್ ಡಿಮಿಲ್ ಯಾವುದೂ ಇಲ್ಲ. ಆದರೆ ಪಂಜಾಬ್ ಕಿಂಗ್ಸ್ ಕಡೆ ಬಂದರು ನೋಡು ಗುರು, ನಮ್ಮ ಯುವಿ ಚಹಲ್, ನಮ್ಮ ಎಕ್ಸ್ ಆರ್ ಸಿ ಬಿ ಏನು ಇದು ಇದು ಬೇಕಾಗಿರೋದು ಅಂದರೆ ಒಂದೊಂದು ರನ್ಗಳಿಗೂ ವಿಕೆಟ್ ಟಕ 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 ಅಂತ ಬೀಳ್ಸ್ಬಿಟ್ರು. ಹೆಂಗೆ ಬೀಳ್ಸಿದ್ರು ಅಂದರೆ ಅದಕ್ಕೆ I P ಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಯಾರು ಪಡೆದವ್ರೆ ಅಂದರೆ ಯುವಿ ಚಹಲ್, ಯುಜ್ವೇಂದ್ರ ಚಹಲ್ ಅಂತಲೇ ಹೇಳ್ಬೋದು.
World best T twenty bowler ಅಂತಾನೆ ಹೇಳ್ಬೋದು. I P ಎಲ್ನಲ್ಲಿ best T twenty bowler ಅಂತಾನೆ ಹೇಳ್ಬೋದು. ಅಂತ ಬೌಲಿಂಗ್ ಮಾಡಿರೋದು ಇವತ್ತು ಯುಜ್ವೇಂದ್ರ ಚಹಲ್. ಇವತ್ತು ಪ್ಲೇಯರ್ ಆಫ್ the match ಅವ್ರಿಗೆ ಕೂಡ ಬಂದಿರುತ್ತೆ. ಏನಂತೀರ ನೀವು? ಕಮೆಂಟ್ ಮಾಡಿ. ಎಂತ ಬೌಲಿಂಗ್ ಗುರು! ಲಿಟ್ರಲಿ ಎಲ್ಲರೂ ಸಖತ್ ಸೂಪರ್ ಸೂಪರ್ ಬೌಲಿಂಗ್ ಅಂತಾನೆ ಹೇಳ್ಬೋದು. ಇವತ್ತು ಏನು ಬೌಲಿಂಗ್ ಮಾಡಿದ್ರು ಗುರು, ಏನು ಬೌಲಿಂಗ್ ಮಾಡಿದ್ರು! ಲಿಟ್ರಲಿ ಎಂತ ಎಂತ ಮ್ಯಾಚ್! ಇಂಥ ಮ್ಯಾಚ್ ಎಲ್ಲೂ ನೋಡಿರಕ್ಕೆ ಸಾಧ್ಯನೇ ಇಲ್ಲ. I P L ಹಿಸ್ಟ್ರಿಯಲ್ಲೇ ಕಡಿಮೆ ರನ್ನ ಡಿಫೆಂಡ್ ಮಾಡ್ಕೊಂಡವ್ರೆ ಅಂದರೆ ಅದನ್ನ ಪಂಜಾಬ್ ಕಿಂಗ್ಸನೇ ಅಂತಾನೆ ಹೇಳ್ಬೋದು. ಇವತ್ತು ಎಲ್ಲರೂ ಪಂಜಾಬ್ ಕಿಂಗ್ಸ್ ಅಲ್ಲಿ ಫುಲ್ಲು ಎಷ್ಟು ಲಾಸ್ಟಿಗೆ ಒಂದು ವಿಕೆಟ್ ರಸಲ್ ಬೀಳುತ್ತೆ, ಡಗ್ ರಸಲ್ದು ವಿಕೆಟ್ ಬೀಳುತ್ತೆ, ಆವಾಗ one twenty eight D B ಎಲ್ಲರೂ ಓ ಅಂತ ಕಿರ್ಚಿದೆ ಕಿರ್ಚಿದ್ದು. ಇವತ್ತು ಫುಲ್ ಪಂಜಾಬರ್ ಕೂಡ ಸಖತ್ ಸಖತ್ ಎಂತ ಇಂಥ ಮ್ಯಾಚ್ ಕಣ್ ತುಂಬ್ಕೊಂಡೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಅಂತ ಮ್ಯಾಚ್. ಲಿಟ್ರಲಿ ಇಂಥ ಮ್ಯಾಚ್ ನೋಡಕ್ಕೆ ಯಾರ್ಯಾರು ನೋಡ್ತಾ ಇದ್ರು ಅಂಥವ್ರಿಗೆ ಮಾತ್ರ ಒಳ್ಳೆ ಹಬ್ಬ ಹಬ್ಬ. ಇವತ್ತು ಯಾರ್ಯಾರು ಬೌಲಿಂಗ್ ಮಾಡೋರು ಎರಡು ಟೀಮಲ್ಲೂ ಎಲ್ಲರಿಗೂ ಒಂದೊಂದು ವಿಕೆಟ್ಗಳು, ಎಲ್ಲರಿಗೂ ವಿಕೆಟ್ ಮೇಲೆ ವಿಕೆಟ್, ವಿಕೆಟ್ ಮೇಲೆ ವಿಕೆಟ್, ವಿಕೆಟ್ ಮೇಲೆ ವಿಕೆಟ್ ಹಂಗೆ ಬಿದ್ದಿರೋದು ಇವತ್ತು. ಎಂತ ಮ್ಯಾಚ್ ಗುರು! ಸೂಪರ್ ಸೂಪರ್. ಲಿಟ್ರಲಿ ಇಂಥ ಮ್ಯಾಚು, ವಡಿ ಬಡಿ ಮ್ಯಾಚ್ಗಿಂತ ಇಂಥ ಮ್ಯಾಚ್ ಬೇಕು. ಮಧ್ಯೆ ಮಧ್ಯೆ ಇಂಥ ಮ್ಯಾಚ್ಗಳು.